Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ತರ್ಟಿ ಫೋರ್ ಸೈಜ್ ಬ್ಲೌಸ್ನ ಯಾವ ರೀತಿ ಫಾರ್ಮುಲಾ ಪ್ರಕಾರ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ಲೈನಿಂಗ್ ಕಟ್ ಮಾಡುವಾಗ ಅವರು ಕರೆಕ್ಟ್ ಕಟ್ ಮಾಡಿರೋಲ್ಲ. ನೀವು ಅಳತೆ ಬ್ಲೌಸಲ್ಲಿರೋ ಥರ ನಿಮ್ಗೆ ಅಳತೆ ಬ್ಲೌಸು ಅದು ಕರೆಕ್ಟ್ ಇಲ್ಲ ಅಂತಂದರೆ, ಅಕಸ್ಮಾತ್ ಶೋಲ್ಡರ್ ಡ್ರಾಪ್ ಆಗ್ತಿದೆ, ರಿಂಕಲ್ಸ್ ಆಗ್ತಿದೆ ಅಂತಂದರೆ, ಇವಾಗ ನಾನು ತೋರಿಸ್ಕೊಡುವಂಥ ಮೆಥಡ್ನಲ್ಲಿ ಫಾರ್ಮುಲಾ ಪ್ರಕಾರ ಕಟ್ ಮಾಡಿ ನೋಡಿ. ಇವಾಗ ಈ ರೀತಿ ಕಟ್ ಮಾಡಿದ್ರೆ ನಿಮಗೆ ಅಳತೆ ಬ್ಲೌಸ್ ಇಲ್ಲ ಅಂದರೂ ಕೂಡ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಒಂದು ಸಲ ಈ ರೀತಿ ಕಟ್ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಬೆನ್ನಿನ ಉದ್ದ ಬಂದು ಅವ್ರದ್ದು ಹದಿನಾಲ್ಕೂವರೆ ಇಂಚಿದೆ. ಸೊ ಹದಿನಾಲ್ಕೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚು ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ. ಇದು ಬಂದು ತರ್ಟಿ ಫೋರ್ ಸೈಜ್ ಬ್ಲೌಸು. ಹಾಗಾಗಿ ಯಾವ ರೀತಿ ತರ್ಟಿ ಫೋರ್ ಸೈಜ್ ಬ್ಲೌಸ್ನ ಅಳತೆ ಬ್ಲೌಸ್ ಇಲ್ಲ ಅಂತಂದರೂ ಕೂಡ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇವಾಗ ನೆಕ್ ವಿಡ್ತ್ ಬಂದು ಇದಕ್ಕೆ ಎರಡು ಕಾಲು ಇಂಚ್ ಇಡಬೇಕು, ಯಾಕಂದರೆ ಅವ್ರದ್ದು ಡೀಪ್ ಬಂದು ಜಾಸ್ತಿ ಇದೆ, ಅದಕ್ಕೋಸ್ಕರ ಎರಡು ಕಾಲು ಇಡಿ. ನಿಮ್ಮದು ಜಿ ಡೀಪ್ ಕಡಿಮೆ ಇತ್ತು ಅಂತಂದರೆ ನೀವು ಎರಡೂವರೆ ಎರಡು ಮುಕ್ಕಾಲ್ವರೆಗೂ ಕೂಡ ಇಟ್ಕೋಬೋದು. ಭುಜ ಅಳತೆ ಬ್ಲೌಸಲ್ಲಿ ಎಷ್ಟಿತ್ತು ಅಷ್ಟೇ ಇಡ್ಬೋದು, ಇಲ್ಲ ಅಂತಂದರೆ ಮೂರು ಕಾಲು ಇಟ್ಟರೆ ಸಾಕಾಗುತ್ತೆ. ಈ ಅಳತೆಗೆಲ್ಲ ನೋಡಿ ಮೂರು ಕಾಲು ಇಟ್ಟರೆ ಸಾಕಾಗುತ್ತೆ. ಹಾರ್ಮೋಲ್ ಬಂದು ಐದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಆರ್ಮೋಲ್ ರೌಂಡ್ಗೆ ಫಸ್ಟು ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡಿ, ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿ, ಎದೆ ಸುತ್ತಳತೆನೂ ಮಾರ್ಕ್ ಮಾಡ್ಕೊಬಿಡೋಣ. ಎಂಟೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದ್ರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಟ್ಟರೆ ನಿಮಗೆ ಬ್ಯಾಕ್ ಪಾರ್ಟ್ ಶೇಪ್ ಅನ್ನೋದು ರೆಡಿ ಆಗುತ್ತೆ. ಹಾರ್ಮೋಲ್ ಶೇಪ್ ತೆಗಿಯೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಮೆಥಡನ್ನ ಫಾಲೋ ಮಾಡಿ. ಇದಾದಮೇಲೆ ಇದೆರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ, ಅಷ್ಟೇ.
ಫ್ರಂಟ್ ಡೀಪ್ ಬಂದು ಆರು ಮುಕ್ಕಾಲು ಇಂಚಿದೆ. ಸೊ ಆರು ಮುಕ್ಕಾಲು ಅಥವಾ ಆರೂವರೆ ಕೊಟ್ಟರು ಸಾಕಾಗುತ್ತೆ ಮೂವತ್ತ್ನಾಲ್ಕು ಸೈಜ್ಗೆಲ್ಲ. ನಾನು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಒಂದು ಗೀಟು ಜಾಸ್ತಿನ ಕೊಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ರೀತಿ ಸ್ಟ್ರೈಟ್ ಕೊಡಿ. ಇವರು ಫ್ರಂಟ್ ಶೇಪ್ ಅನ್ನೋದು ಈ ರೀತಿ ಕೊಟ್ಟು ಈ ರೀತಿ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಇದೇ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ರೌಂಡ್ ಶೇಪ್ ಬೇಕು ಅಂತಂದರೂ ಕೂಡ ರೌಂಡ್ ಶೇಪ್ಗೆ ಕಟ್ ಮಾಡ್ಕೋಬೋದು. ಇವಾಗ ಪಟ್ಟಿ ಪೀಸ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ನೋಡಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ನಾವು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಅದಕ್ಕಿಂತ ಮೂರು ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು, ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಇವಾಗ ಡಾಟ್ ಬಂದು ಫಸ್ಟು ಮೂರು ಇಂಚ್ಗೆ ಇಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ಬಂದು ಎರಡು ಇಂಚ್ ಇರಬೇಕು. ಹಾಗೆಯೇ ಇಲ್ಲಿಂದ ಮಧ್ಯ ಡಾಟ್ಸಿಂದ ಈ ಡಾಟ್ಸ್ಗೆ ಎರಡು ಇಂಚ್ ಗ್ಯಾಪ್ ಇರಬೇಕು. ಈ ರೀತಿ ಗ್ಯಾಪ್ನಲ್ಲಿ ನೀವು ಕಟಿಂಗ್ನ ಮಾಡ್ಬೋದು. ನಾನು ಸುಮಾರಷ್ಟು ವೀಡಿಯೋಗಳಲ್ಲಿ ಇದನ್ನು ತೋರಿಸಿದ್ದೀನಿ, ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ. ನೆಕ್ ವಿಡ್ತ್ ಮತ್ತು ಹಾರ್ಮೋಲ್ ಎಷ್ಟು ಕರೆಕ್ಟಾಗಿ ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ, ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬರೋದಿಲ್ಲ. ಇವಾಗ ನೋಡಿ, ಎರಡು ಎಳೆನ ಮಾತ್ರ ತಗೊಳ್ಳಿ. ಈ ರೀತಿ ಮಾಮೂಲಿ ಫ್ರಂಟ್ ಪಾರ್ಟ್ ಮಾತ್ರ ತಗೊಂಡು ಈ ರೀತಿ ಶೇಪ್ ಕೊಟ್ಟು ಕಟ್ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ ಹಾಫ್ ಇಂಚ್ಗೆ, ಅಲ್ಲಿಗೇ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಭುಜನ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರಂಟಲ್ಲಿ ನಾನು ಯಾವ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಕಟ್ ಮಾಡಿ. ನಿಮಗೆ ರೌಂಡ್ ಶೇಪ್ ಬೇಕು ಅಂತಂದರೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಬೋದು. ನೋಡಿ, ಈ ರೀತಿ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದೇ ರೀತಿ ಕಟ್ ಮಾಡಿ. ಆವಾಗ ನಿಮಗೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಫಸ್ಟ್ ಮಾರ್ಕ್ ಮಾಡ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ, ಅದಾದಮೇಲೆ ನೀವು ಕಟಿಂಗ್ನ ಕಲ್ತ್ಕೊಂಡ್ರೆ ನಿಮಗೆ ಕಟ್ ಮಾಡೋದು ತುಂಬಾ ಈಸಿ ಆಗುತ್ತೆ. ನೋಡಿ, ಇವಾಗ ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ಅಲ್ವಾ. ಇವಾಗ ಟ್ರೆಂಡಿಂಗ್ ಇರುವಂಥ ಕಟಿಂಗ್ ಇದು. ಸೊ ಹಾಗಾಗಿ ಇದನ್ನೇ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ. ಇವಾಗ ಬ್ಯಾಕ್ ಪಾರ್ಟ್ದು ಡೀಪ್ ಎಷ್ಟಿದೆ ಅಂತಂದರೆ ಹತ್ತು ಇಂಚ್ಗೆ ಕಟ್ ಮಾಡ್ಕೋಬೇಕಾಗುತ್ತೆ ಬ್ಯಾಕ್ ಪಾರ್ಟ್ ಡೀಪು. ಹಾಗಾಗಿ ನೀವು ಎರಡು ಮೆಥಡ್ನಲ್ಲಿ ಕಟ್ ಮಾಡ್ಕೋಬೋದು. ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಬೇಕಾದರೆ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಬೆನ್ನಿನ ಉದ್ದ ಎಷ್ಟಿರುತ್ತೆ ಅಷ್ಟನ್ನು ಇಟ್ಕೊಂಡು ಅಳತೆ ಬ್ಲೌಸಲ್ಲಿ ಅಳತೆನ ನೋಡಿ ಬೆನ್ನಿನ ಉದ್ದ ಎಷ್ಟು ಬರುತ್ತೆ ಅಂತ ಆ ರೀತಿ ಕೂಡ ಇಟ್ಕೊಂಡು ಡೀಪಿಂದ ಕೆಳಗಡೆ ಬೆನ್ನಿನ ಉದ್ದ ಇರುತ್ತೆ ಅಲ್ವಾ, ಅದನ್ನು ಇಟ್ಕೊಂಡು ಕೂಡ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ನಾಲ್ಕೂವರೆ ಇಂಚ್ಗೆ ಇದೆ, ಉಳಿದಿದ್ದೆಲ್ಲ ಡೀಪ್ ಆಗುತ್ತೆ. ಆವಾಗ ಈ ರೀತಿ ಕೂಡ ನೀವು ಕಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ಇಟ್ಕೊಂಡು ಕೂಡ ಕಟ್ ಮಾಡ್ಕೋಬೋದು. ಎರಡು ಮೆಥಡ್ನ ತೋರಿಸಿದ್ದೀನಿ, ನಿಮಗೆ ಯಾವ ಮೆಥಡ್ ಈಸಿ ಆಗುತ್ತೆ ಆ ಮೆಥಡಲ್ಲಿ ನೀವು ಕೂಡ ಕಟ್ ಮಾಡ್ಕೊಳ್ಳಿ.
ಇದಾದಮೇಲೆ ನೆಕ್ ವಿಡ್ತ್ ಬಂದು ಎರಡು ಕಾಲು ಇಂಚಿದೆ. ಸೊ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಸಲ ಡೀಪ್ನ ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ರೀತಿ ಡೀಪ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾನ ಬಿಟ್ಟು ಡೀಪ್ಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕೋಣ ಆದಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಕಟ್ ಮಾಡ್ಕೋಬೋದು. ನಾನು ಈ ರೀತಿ ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ ಪಾಟ್ ನೆಕ್ಕಲ್ಲಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೋಬೋದು. ಸೊ ಇವರು ಪಾಟ್ ನೆಕ್ಕಲ್ಲಿ ಹೇಳಿದರು, ಹಾಗಾಗಿ ಪಾಟ್ ನೆಕ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಕೂಡ ಕಟಿಂಗ್ ಮಾಡಾಯಿತು. ಇದಾದಮೇಲೆ ಇವಾಗ ಸ್ಲೀವ್ಸ್ ಕಟಿಂಗ್ನ ಮಾಡೋಣ. ಸ್ಲೀವ್ಸ್ ಕಟಿಂಗ್ ಬಂದು ಹಾಫ್ ಸ್ಲೀವ್ಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ರಫಲ್ ಸ್ಲೀವ್ಸ್ ಕಟಿಂಗ್ ಹೇಳಿದ್ದಾರೆ. ಸೊ ರಫಲ್ ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅಂತ ಪರ್ಫೆಕ್ಟಾಗಿ ಅಂತ ಸಪ್ರೇಟ್ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ವಾಚ್ ಮಾಡ್ಬೋದು. ಇವಾಗ ಟ್ರೆಂಡಿಂಗ್ ಇರೋವಂಥ ಬ್ಲೌಸ್ ಇದು ರಫಲ್ ಸ್ಲೀವ್ಸ್ ಕಟಿಂಗು. ಹಾಗಾಗಿ ಫಸ್ಟು ಹಾಫ್ ಇಂಚ್ಗೆ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಸ್ಯಾರಿ ಫ್ಯಾಬ್ರಿಕ್ನಲ್ಲಿ ನೀವು ರಫಲ್ ಸ್ಲೀವ್ಸ್ಗೆ ಕಟ್ ಮಾಡ್ಕೋಬೇಕು. ಇದ್ರ ಪೂರ್ತಿ ವೀಡಿಯೋನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆವಾಗ ನೀವು ಕೂಡ ವಾಚ್ ಮಾಡ್ಬೋದು. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು, ಸ್ಟಿಚಿಂಗ್ ಮಾಡ್ಬೋದು, ತುಂಬಾ ಟ್ರೆಂಡಿಂಗಾಗಿ ಕಾಣಿಸುತ್ತೆ ಕೂಡ. ಇವಾಗ ನೋಡಿ, ಇದು ರಫಲ್ ಸ್ಲೀವ್ಸ್ಗೆ ಒಳಗಡೆ ಫಸ್ಟ್ ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಅದಾದಮೇಲೆ ಸ್ಲೀವ್ಸ್ನ ಹಾಕಬೇಕಾಗುತ್ತೆ. ಹಾಗಾಗಿ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಇಂಚ್ಗೆ ಡೌನಿಂಗ್ ಅನ್ನೋದು ಎರಡು ಇಂಚೆ ಸಾಕಾಗುತ್ತೆ. ನಿಮಗೆ ಜಾಸ್ತಿ ಬೇಕು ಅಂದರೂ ಕೂಡ ತೆಗಿಬೋದು, ಬಟ್ ಮೇಲ್ಗಡೆ ರಫಲ್ ಬ ಸ್ಲೀವ್ಸ್ ಬರೋದ್ರಿಂದ ನಿಮಗೆ ಎರಡು ಇಂಚ್ ಅನ್ನೋದೇ ಸಾಕಾಗುತ್ತೆ. ನೋಡಿ, ಈ ರೀತಿ ಎರಡು ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ. ಅದಾದಮೇಲೆ ಈ ರೀತಿ ಶೇಪ್ ಕೊಟ್ಟರೆ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಅನ್ನೋದು ರೆಡಿ ಆಗುತ್ತೆ. ಇದನ್ನು ಹಾಫ್ ಇಂಚ್ ಎಕ್ಸ್ಟ್ರಾನ ಇಟ್ಟು ಕಟ್ ಮಾಡ್ತೀನಿ. ವಿಡಿಯೋ ಹೆಲ್ಪ್ ಆದರೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಆಲ್ ಆಪ್ಷನ್ನ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಾದಮೇಲೆ ನೀವು ಸೆಲೆಕ್ಟ್ ಮಾಡಲೇಬೇಕು. ಸೊ ನೋಡಿದ್ರಲ್ಲ, ಇದ್ರ ಪೂರ್ತಿ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ರಫಲ್ ಸ್ಲೀವ್ಸ್ನ ಕಟ್ ಮಾಡಬೇಕು ಅಂತ. ಇವಾಗ ಆರ್ಮೋಲ್ ಎಷ್ಟಿದೆ ಅಂತ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. Thank you for watching.